ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ನಿನ್ನೆ ಇಡೀ ದೇಶ ಸಂಭ್ರಮ ಪಟ್ಟಿತ್ತು, ಇಡೀ ದೇಶ ಖುಷಿಯ ಅಲೆಯಲ್ಲಿ ತೇಲಾಡಿತ್ತು. ಅದಕ್ಕೆ ಕಾರಣ ವಿನೀಶ್ ಫೋಗಾಟ್. ವಿನೀಶ್ ಫೋಗಾಟ್ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತಕ್ಕೆ ಮೊದಲ ಚಿನ್ನದ ಪದಕವನ್ನು ತಂದುಕೊಡುವಂತಹ ಭರವಸೆಯನ್ನು ಮೂಡಿಸಿದ್ರು. ಸತತವಾಗಿ 82 ಬಾರಿ ಗೆದ್ದಂತಹ ಸ್ಪರ್ಧಿಯನ್ನು ಸೋಲಿಸಿ ಫೈನಲ್ ಪ್ರವೇಶವನ್ನು ಮಾಡಿದ್ರು. ವಿನೀಶ್ ಫೋಗಾಟ್ ಈ ಬಾರಿ ಭಾರತಕ್ಕೆ ಚಿನ್ನದ ಪದಕವನ್ನು ತಂದು ಕೊಟ್ಟೇ ಕೊಡ್ತಾರೆ ಅನ್ನುವಂತಹ ವಿಶ್ವಾಸದಲ್ಲಿ ಇಡೀ ಭಾರತ ಆ ಒಂದು ಕ್ಷಣಕ್ಕಾಗಿ ಕಾಯ್ತಾ ಇತ್ತು. ಆದರೆ ಗೆಳೆಯರೆ, ಇವತ್ತು ವಿನೀಶ್ ಫೋಗಾಟ್ ಒಲಂಪಿಕ್ಸ್ 2024ರಿಂದ ಅನರ್ಹಗೊಂಡಿದ್ದಾರೆ. ಗೆಳೆಯರೆ, ಒಲಿಂಪಿಕ್ಸ್ನಿಂದ ವಿನೀಶ್ ಫೋಗಾಟ್ ಅನರ್ಹಗೊಂಡಿದ್ದು ಯಾಕೆ? ವಿನೀಶ್ ಫೋಗಾಟ್ ಅವರ ಗೆಲುವನ್ನು ಸಹಿಸಲಾಗದ ಕೆಲವರು ಏನಾದರೂ ಕುತಂತ್ರವನ್ನು ಮಾಡಿದ್ರ? ವಿನೀಶ್ ಫೋಗಾಟ್ ಅವರ ಅನರ್ಹತೆಯನ್ನು ಇಲ್ಲಿ ಅಂದರೆ ನಮ್ಮ ಭಾರತದವರೇ ಕೆಲವರು ಸಂಭ್ರಮಿಸ್ತಾ ಇದ್ದಾರೆ. ಹಾಗಾದರೆ ಗೆಳೆಯರೆ, ವಿನೀಶ್ ಫೋಗಾಟ್ ಅನರ್ಹರಾಗಿದ್ದು ಯಾಕೆ? ಅವರಿಗೆ ಗೆಲುವನ್ನು ಸಹಿಸಲಾಗದೆ ಯಾರಾದರೂ ಕುತಂತ್ರವನ್ನು ಮಾಡಿದ್ರ? ಆ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ನೋಡೋಣ. ಗೆಳೆಯರೆ, 2024ರ ಒಲಿಂಪಿಕ್ಸ್ನಲ್ಲಿ ಭಾರತ ಹಲವು ಕಡೆಗಳಲ್ಲಿ ನಿರಾಸೆಯನ್ನು ಅನುಭವಿಸಿತು. ಹಾಕಿ ವಿಭಾಗದಲ್ಲಿ ಭಾರತ ಸೆಮಿಫೈನಲ್ ಪ್ರವೇಶವನ್ನು ಮಾಡಿತ್ತು. ಈ ಬಾರಿಯಾದರೂ ಭಾರತ 40 ವರ್ಷಗಳ ಬಳಿಕ ಚಿನ್ನದ ಪದಕವನ್ನು ಗೆಲ್ಲುತ್ತೆ ಅನ್ನುವಂತಹ ನಿರೀಕ್ಷೆಯಲ್ಲಿದ್ದವರಿಗೆ ಭಾರತಕ್ಕೆ ಅಲ್ಲಿಯೂ ಕೂಡ ನಿರಾಸೆಯಾಯಿತು. ಬ್ಯಾಡ್ಮಿಂಟನ್ನಲ್ಲೂ ಕೂಡ ನಿರಾಸೆಯಾಯಿತು. ಈ ಬಾರಿ ಭಾರತ ಕಂಚಿನ ಪದಕಗಳಿಗೆ ಮಾತ್ರ ತೃಪ್ತಿ ಆಗ್ತಾ ಇದೆ ಇಲ್ಲಿಯವರೆಗೂ ನೋಡಿದ್ರೆ. ಇನ್ನು ನೀರಜ್ ಚೋಪ್ರಾ ಭರವಸೆಯನ್ನು ಮೂಡಿಸಿದ್ದಾರೆ ಫೈನಲ್ ಪ್ರವೇಶಿಸಿ. ಈಗ ಗೆಳೆಯರೇ, ಮತ್ತೊಂದು ಭರವಸೆ ಇದ್ದದ್ದು ಅದು ವಿನೀಶ್ ಫೋಗಾಟ್ ಅವರ ಮೇಲೆ. ವಿನೀಶ್ ಫೋಗಾಟ್ ಅದ್ಭುತವಾಗಿ ಆಟವನ್ನು ಆಡಿದ್ರು. ಸತತವಾಗಿ 82 ಬಾರಿ ಗೆದ್ದಿದ್ದಂತಹ ಜಪಾನ್ನ ಕುಸ್ತಿಪಟುವನ್ನು ಸೋಲಿಸಿ ಇವರು ಫೈನಲ್ ಪ್ರವೇಶಿಸಿದರು. ಯಾವಾಗ ವಿನೀಶ್ ಫೋಗಾಟ್ ಫೈನಲ್ ಪ್ರವೇಶವನ್ನು ಮಾಡಿದ್ರು ಆಗ ಇಡೀ ದೇಶವೇ ಸಂಭ್ರಮ ಪಟ್ಟಿತ್ತು. ಈ ಬಾರಿ ಕುಸ್ತಿ ವಿಭಾಗದಲ್ಲಿ ಭಾರತಕ್ಕೆ ಚಿನ್ನದ ಪದಕ ಬಂದೇ ಬರುತ್ತೆ ಅನ್ನುವಂತಹ ನಿರೀಕ್ಷೆ ಇತ್ತು. ಆ ನಿರೀಕ್ಷೆಯಿಂದ ಎಲ್ಲರೂ ಕೂಡ ಕಾಯ್ತಾ ಇದ್ರು. ಎಲ್ಲರೂ ಈ ಕಾತುರತೆಯಿಂದ ಕಾಯ್ತಾ ಇದ್ದವರಿಗೆ ನಿಜಕ್ಕೂ ಕೂಡ ಹೃದಯಕ್ಕೆ ಒಂದು ರೀತಿ ಆಘಾತ ನೀಡುವಂತಹ ಸುದ್ದಿ ಇವತ್ತು ಬೆಳ್ಳಂ ಬೆಳಿಗ್ಗೆ ಬಂತು. ಏನದು ಅಂದರೆ, ವಿನೀಶ್ ಫೋಗಾಟ್ ಅವರು ಒಲಂಪಿಕ್ಸ್ 2024ರಿಂದ ಅನರ್ಹಗೊಂಡಿದ್ದಾರೆ ಅಂತ. ಹಾಗಾದರೆ ಗೆಳೆಯರೆ, ವಿನೀಶ್ ಫೋಗಾಟ್ ಅನರ್ಹರಾಗಿದ್ದು ಯಾಕೆ ಅಂತ ಹೇಳ್ತೀನಿ. ಗೆಳೆಯರೆ, ವಿನೀಶ್ ಫೋಗಾಟ್ 50 kg ವಿಭಾಗದ ಕುಸ್ತಿಯಲ್ಲಿ ಅವರು ಭಾಗವಹಿಸ್ತಾ ಇದ್ರು. ಅವರ ತೂಕ 50 kg ಇರಬೇಕಿತ್ತು. ಆದರೆ ಇವತ್ತು ಅವರ ತೂಕವನ್ನು ಪರೀಕ್ಷೆ ಮಾಡಿದಾಗ ಅವರ ತೂಕ 50 kg 100 gram, ಅಂದರೆ 100 ಗ್ರಾಮ್ ಅವರ ತೂಕ ಹೆಚ್ಚಾಗಿತ್ತು. ಹಾಗಾಗಿ ಅವರನ್ನು ಅನರ್ಹಗೊಳಿಸಲಾಗಿದೆ. ಗೆಳೆಯರೆ, ಇಲ್ಲಿ ಒಂದಷ್ಟು ಅನುಮಾನಗಳು ಕಾಡೋದಕ್ಕೆ ಶುರುವಾಗಿವೆ. ಯಾಕೆಂದರೆ ವಿನೀಶ್ ಫೋಗಾಟ್ ಗೆದ್ದಾಗ ನಮ್ಮಲ್ಲಿ ಸಂಭ್ರಮಿಸಿದವರೇ ಹೆಚ್ಚು. ಆದರೂ ಕೆಲವು ವಿಕೃತ ಮನಸ್ಸುಗಳು ಅವರ ಗೆಲುವನ್ನು ಸಂಭ್ರಮಿಸಲಿಲ್ಲ. ಅದರ ಬದಲಾಗಿ ಅವರನ್ನು ಟ್ರೋಲ್ ಮಾಡೋದಕ್ಕೆ ನಿಂತ್ಕೊಂಡವು. ಆಗ ಒಂದಷ್ಟು ಅನುಮಾನಗಳು ಹುಟ್ಟಾಕೋದಕ್ಕೆ ಶುರುವಾದವು. ಅನುಮಾನ ಯಾಕೆ ಅನ್ನೋದನ್ನು ಹೇಳ್ತೀನಿ. ಸಾಮಾನ್ಯವಾಗಿ ಯಾವುದೇ ಸ್ಪರ್ಧೆಯಲ್ಲಿ ಅಥವಾ ಈ ಕುಸ್ತಿ ಸ್ಪರ್ಧೆಯಲ್ಲಾಗಿರ್ಬೋದು, ಈ 50 kg ವಿಭಾಗ ಈ ತರಹದ ಕುಸ್ತಿ ಸ್ಪರ್ಧೆಗಳೆಲ್ಲ ಇರುತ್ತಲ್ಲ, ನಂತರ 75 kg ವಿಭಾಗ ಇರುತ್ತೆ, ಈ ಥರದ್ದು ಒಂದಷ್ಟು ಇರುತ್ತೆ. ಸೊ ಅದರಲ್ಲಿ ಅವರ ತೂಕವನ್ನು, ಅಂದರೆ ಸ್ಪರ್ಧಿಗಳ ತೂಕವನ್ನು ಯಾವಾಗ ಪರೀಕ್ಷೆ ಮಾಡ್ತಾರೆ ಅಂದರೆ ಪಂದ್ಯಕ್ಕೂ ಕೇವಲ 1 ಗಂಟೆಗೆ ಮೊದಲು ತೂಕವನ್ನು ಪರೀಕ್ಷೆ ಮಾಡ್ತಾರೆ. ಆದರೆ ಗೆಳೆಯರೇ, ಇಲ್ಲಿ ಇರೋದು ಏನು ಅಂದರೆ ವಿನೀಶ್ ಫೋಗಾಟ್ ಅವರ ಪಂದ್ಯ ಇದ್ದಿದ್ದು ಭಾರತೀಯ ಕಾಲಮಾನದ ಪ್ರಕಾರ ಇವತ್ತು ರಾತ್ರಿ 11 ಗಂಟೆಗೆ ಪಂದ್ಯ ಇತ್ತು. ಆದರೆ ಅವರಿಗೆ 10 ಗಂಟೆಗೂ ಮೊದಲೇ, ಅಂದರೆ ಪಂದ್ಯ ಶುರುವಾಗೋದಕ್ಕೂ 10 ಗಂಟೆ ಮೊದಲೇ ಅವರ ತೂಕವನ್ನು ಪರೀಕ್ಷೆ ಮಾಡಿ ನೀವು 100 ಗ್ರಾಂ ಹೆಚ್ಚಿಗೆ ಇದ್ದೀರಿ, ಹಾಗಾಗಿ ನೀವು ಒಲಿಂಪಿಕ್ಸ್ನಿಂದ ಅನರ್ಹಗೊಂಡಿದ್ದೀರಿ ಅಂತ ತೀರ್ಪುಗಾರರು ಪ್ರಕಟಿಸಿದ್ರು. ಗೆಳೆಯರೆ, ಸಾಮಾನ್ಯವಾಗಿ ಆಟಗಾರರಿಗೆ 10 ಗಂಟೆಯಲ್ಲಿ ಕೇವಲ 100 ಗ್ರಾಂ ತೂಕವನ್ನು ಇಳಿಸೋದು ದೊಡ್ಡ ವಿಚಾರವೇನಲ್ಲ. ಅವರು ತೂಕವನ್ನು ಇಳಿಸೋದಕ್ಕೆ ಒಂದಷ್ಟು ಎಕ್ಸಸೈಸ್ ಅವೆಲ್ಲವನ್ನು ಕೂಡ ಮಾಡಬೇಕಾಗತ್ತೆ. ಇಲ್ಲಿ 11 ಗಂಟೆಗೆ ರಾತ್ರಿ ಪಂದ್ಯ ಶುರುವಾಗಬೇಕು, ಅದಕ್ಕೂ ಮೊದಲು 10 ಗಂಟೆಗೂ ಮೊದಲು ಅವರ ಒಂದು ತೂಕವನ್ನು ಪರೀಕ್ಷೆ ಮಾಡಿದ್ಯಾಕೆ? ಇಲ್ಲಿ ಏನೋ ರಾಜಕೀಯ ಆಗಿದೆ ಅನ್ನುವಂತಹ ಅನುಮಾನಗಳು ದೊಡ್ಡ ಮಟ್ಟದಲ್ಲಿ ಹುಟ್ಟಾಕೊಳ್ತಾ ಇದೆ. ವಿನೀಶ್ ಫೋಗಾಟ್ ಅವರ ಗೆಲುವನ್ನು ಸಹಿಸದ ಕೆಲವರು ಏನೋ ರಾಜಕೀಯವನ್ನು ಮಾಡಿ, ಒಲಿಂಪಿಕ್ಸ್ನಲ್ಲಿ ಏನೋ ರಾಜಕೀಯವನ್ನು ಮಾಡಿ ಅವರನ್ನು ಅನರ್ಹಗೊಳಿಸಿದ್ದಾರೆ ಅನ್ನೋ ಅನುಮಾನ ಈಗ ದಟ್ಟವಾಗಿ ಕಾಡೋದಕ್ಕೆ ಶುರುವಾಗಿದೆ. ಸೊ ಇಲ್ಲಿ ಈಗ ಏನು ಮಾಡಬೇಕಾಗತ್ತೆ ಅಂದರೆ, ಭಾರತ ಸರ್ಕಾರ ಮಧ್ಯಪ್ರವೇಶಿಸುವಂತಹ ಅವಕಾಶ ಏನಾದರೂ ಇದೆಯಾ ಅನ್ನೋದನ್ನು ಮೊದಲು ಚೆಕ್ ಮಾಡ್ಕೊಳ್ಬೇಕು. ಯಾಕೆಂದರೆ ಆಟದ ನಿಯಮಗಳ ಪ್ರಕಾರ 1 ಗಂಟೆಗೂ ಮೊದಲೇ ಆಟಗಾರರ, ಅಂದರೆ ಪಂದ್ಯ ಶುರುವಾಗೋದಕ್ಕೂ 1 ಗಂಟೆ ಮೊದಲು ಆಟಗಾರರ ತೂಕವನ್ನು ಪರೀಕ್ಷೆ ಮಾಡಬೇಕು. ಈಗ ನೀವು ಯಾಕೆ ನಮ್ಮ ಸ್ಪರ್ಧೆಗೆ ಈ ರೀತಿಯಾಗಿ ಮಾಡಿದ್ರಿ ಅಂತ ಭಾರತ ಸರ್ಕಾರ ಇಲ್ಲಿ ಮಧ್ಯಪ್ರವೇಶಿಸಬೇಕು. ಭಾರತ ಸರ್ಕಾರ ಮಧ್ಯಪ್ರವೇಶ ಮಾಡುತ್ತೋ ಇಲ್ವೋ ಗೊತ್ತಿಲ್ಲ ಗೆಳೆಯರೆ, ಅಲ್ಲಿ ಒಲಿಂಪಿಕ್ಸ್ನಲ್ಲಿ ಅದಕ್ಕೆ ಅವಕಾಶ ಇದೆಯೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಸೊ ಅದರ ಬಗ್ಗೆ ಒಂದಷ್ಟು ಯಾರಿಗಾದರೂ ಮಾಹಿತಿ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಸರ್ಕಾರ ಮಧ್ಯಪ್ರವೇಶ ಮಾಡಿದ್ರೆ ಏನಾದರೂ ಪಾಸಿಟಿವ್ ಆಗಿ ಆಗಬಹುದಾ ಅಂತ. ಯಾಕೆಂದರೆ ಗೆಳೆಯರೆ, ಈ ಬಾರಿ ಭಾರತಕ್ಕೆ ಚಿನ್ನದ ಪದಕದ ನಿರೀಕ್ಷೆಯಲ್ಲಿದ್ವಿ, ಇನ್ನು ಚಿನ್ನದ ಪದಕ ಸಿಗಲಿಲ್ಲ. ಅಟ್ಲೀಸ್ಟ್ ಅವರು ಫೈನಲ್ನಲ್ಲಿ ಸೋತಿದ್ರೂ ಕೂಡ ಬೆಳ್ಳಿಯ ಪದಕ ಭಾರತಕ್ಕೆ ಸಿಗ್ತಾ ಇತ್ತು. ಒಂದು ಪದಕ ಈಗ ಭಾರತಕ್ಕೆ ಮಿಸ್ ಆಗಿದೆ. ಸೊ ಹಾಗಾಗಿ ಸರ್ಕಾರ ಏನಾದರೂ ಮಧ್ಯಪ್ರವೇಶಿಸುವಂತಹ ಅವಕಾಶ ಏನಾದರೂ ಇದೆಯಾ ಅದನ್ನು ಚೆಕ್ ಮಾಡ್ಕೊಳ್ಬೇಕು. ಹಾಗೇನಾದರೂ ಇದ್ದರೆ ಅಲ್ಲಿ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು. ಇದು ಒಂದು ವಿಚಾರ ಗೆಳೆಯರೆ. ಇನ್ನೊಂದು ಬಹಳ ಅಂದರೆ ಬಹಳ ನನಗೆ ಬೇಸರ ಆಗಿರುವಂತಹ ವಿಚಾರ ಏನು ಅಂದರೆ, ವಿನೀಶ್ ಫೋಗಾಟ್ ಅವರು ಅನರ್ಹಗೊಂಡಿದ್ದಕ್ಕೆ ನಮ್ಮಲ್ಲಿನ ಕೆಲವು ವಿಕೃತ ಮನಸ್ಸುಗಳು ಆ ವಿನೀಶ್ ಫೋಗಾಟ್ ಅವರ ಬಗ್ಗೆ ಮತ್ತೆ ಟ್ರೋಲ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ವಿನೀಶ್ ಫೋಗಾಟ್ ಅವರ ಬಗ್ಗೆ ಬಾಯಿಗೆ ಬಂದ ಹಾಗೆ ಟೀಕೆಗಳನ್ನು ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಕೆಲವರಂತೂ ವಿನೀಶ್ ಫೋಗಾಟ್ ಅನರ್ಹರಾಗಿದ್ದೇ ಒಳ್ಳೆಯದಾಯಿತು, ಇದು ನನಗೆ ಸಿಕ್ಕಾಪಟ್ಟೆ ಖುಷಿ, ಇವತ್ತು ನನಗೆ ಹಾಲು ಕುಡಿದಷ್ಟು ಖುಷಿ ಆಗ್ತಾ ಇದೆ ಅನ್ನುವಂತಹ ಮಾತುಗಳನ್ನು ಆಡ್ತಾ ಇದ್ದಾರೆ. ಗೆಳೆಯರೆ, ವಿನೀಶ್ ಫೋಗಾಟ್ ಅವರ ಬಗ್ಗೆ ಇಷ್ಟೊಂದು ವಿರೋಧ ಯಾಕೆ ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ವಿನೀಶ್ ಫೋಗಾಟ್ ತಮ್ಮ ಹಕ್ಕಿಗಾಗಿ ಅವರು ಪ್ರತಿಭಟನೆಯನ್ನು ಮಾಡಿದ್ರು, ಅದು ಕೂಡ ಕೇಂದ್ರ ಸರ್ಕಾರದ ಮೇಲೆ. ಕೇಂದ್ರ ಸರ್ಕಾರದ ವಿರುದ್ಧ ಅವರು ಪ್ರತಿಭಟನೆಯನ್ನು ಮಾಡಿದಾಗ ಅವರ ಬಗ್ಗೆ ಒಂದಷ್ಟು ಟ್ರೋಲ್ಗಳಾದವು, ಎಲ್ಲವೂ ಕೂಡ ಆದವು. ಆದರೂ ಕೂಡ ಅವರು ಅಂತಿಮವಾಗಿ ಒಲಿಂಪಿಕ್ಸ್ಗೆ ಅರ್ಹತೆಯನ್ನು ಪಡೆದುಕೊಂಡರು. ಒಲಿಂಪಿಕ್ಸ್ಗೆ ಅರ್ಹತೆಯನ್ನು ಪಡೆದುಕೊಂಡು ಫೈನಲ್ವರೆಗೂ ಬಂದು ಅನರ್ಹಗೊಂಡಾಗ ಅವರ ಅವರ ಬಗ್ಗೆ ಕೆಟ್ಟದಾಗಿ ಮಾತನಾಡೋದು, ಇವರಿಗೆ ಪಕ್ಷಕ್ಕಿಂತ ದೇಶವೇ ಇಂಪಾರ್ಟೆಂಟ್ ಇಲ್ವೇ ಇಲ್ವಾ? ಈಗ ಪಕ್ಷ ಭೇದವನ್ನು ಮರೆತು ನಾವು ಈಗ ದೇಶ ಅನ್ನೋದನ್ನು ನಾವು ಮೊದಲು ನೋಡಬೇಕು. ದೇಶಕ್ಕೆ ಒಂದು ಪದಕ ಮಿಸ್ ಆಯಿತು ಅನ್ನುವಂತಹ ಒಂದು ನೋವು ಕೂಡ ಕೆಲವರಿಗೆ ಇಲ್ವಲ್ಲ. ಇದು ಹೆಮ್ಮೆಯ ಕ್ಷಣ ರೀ ಇದು. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತದ ಧ್ವಜ ಅಲ್ಲಿ ಚಿನ್ನದ ಪದಕ ಹಿಡಿದು ಹಾರಾಡುತ್ತೆ ಅಥವಾ ಬೆಳ್ಳಿಯ ಪದಕ ಹಿಡಿದು ಹಾರಾಡುತ್ತೆ ಅಂದರೆ ಅದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ ಆಗಬೇಕು. ಆದರೆ ಅಂತಹ ಅವಕಾಶ ಈಗ ಕಳೆದುಕೊಂಡಿದ್ದೇವೆ. ಅಂತಹ ಅವಕಾಶ ಅಲ್ಲಿನ ಏನೋ ಕುತಂತ್ರ ಅಥವಾ ರಾಜಕೀಯದಿಂದ ಕಳೆದು ಹೋಗಿದೆ. ಆದರೆ ಇಲ್ಲಿ ನಾವು ಅವರಿಗೆ ಬೆನ್ನೆಲುಬಾಗಿ ನಿಲ್ಲಬೇಕು ಹೊರತು ಅವರ ಬಗ್ಗೆ ಟೀಕೆಗಳನ್ನು ಮಾಡೋದಲ್ಲ. ದೇಶಕ್ಕೆ ಒಂದು ಪದಕ ಮಿಸ್ ಆಯಿತು ಅನ್ನುವಂತಹ ನೋವು ನಮಗಿರಬೇಕು. ಆದರೆ ಕೆಲವು ವಿಕೃತ ಮನಸ್ಸುಗಳಿಗೆ ಅದಿಲ್ಲ. ವಿನೀಶ್ ಫೋಗಾಟ್ ಅವರು ಅನರ್ಹರಾಗಿದ್ದೇ ಖುಷಿ ಆಯಿತು ನಮಗೆ ಅನ್ನುವಂತಹ ಪೋಸ್ಟ್ಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಮಾಡ್ತಾ ಇದ್ದಾರೆ. ಇದನ್ನು ನೋಡಿದ್ರೆ ಇವರು ಪಕ್ಷದ ಭಕ್ತರು ಹೊರತು ದೇಶಭಕ್ತರಲ್ಲ ಅನ್ನೋದು ನನ್ನ ಅನಿಸಿಕೆ ಗೆಳೆಯರೆ. ಒಟ್ಟಾರೆಯಾಗಿ ವಿನೀಶ್ ಫೋಗಾಟ್ ಅವರು ಅನರ್ಹರಾಗಿದ್ದು ನಿಜಕ್ಕೂ ಕೂಡ ಬಹಳ ಅಂದರೆ ಬಹಳ ಬೇಸರದ ಸಂಗತಿ. ಭಾರತಕ್ಕೆ ಬರಬೇಕಾಗಿದ್ದಂತಹ ಒಂದು ಪದಕ ಕೈತಪ್ಪಿ ಹೋಯಿತು, ಸಣ್ಣ ಕೂದಲೆಳೆ ಅಂತರದಲ್ಲಿ ಕೈತಪ್ಪಿ ಹೋಯಿತಲ್ಲ ಅನ್ನುವಂತಹ ನೋವು ನನಗೆ ಕಾಡ್ತಾ ಇದೆ. ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.